ಹಲೋ ಗಾಯ್ಸ್, ಆಗ ಟೆಡೆ ಮೇಡೆ ಚಾಲೆಂಜ್ ಒಳಗ ನಾ ಗೆದ್ದೀನ್ರಿ. ಈಗ ಬಾಲಾಜಿ ಚಾಲೆಂಜ್ ಒಳಗ ನೋಡೋಣ ಬರ್ರಿ, ಯಾರು ಗೆಲ್ತಾರ ಯಾರು ಸೋಲ್ತಾರ ಅಂತೇಳಿ. ಈಗ ಈಗ ಎಲ್ಲಾರು ನಿಂತಾರ ನೋಡ್ರಿ. ಬರ್ರಪ್ಪ ಬರ್ರಿ.
ನಾನೇ ಗೆಲ್ತೀನಿ.
ತಡ್ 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 ತಡ್. ಇಷ್ಟ್ರೊಳಗ ಯಾರು ಗೆಲ್ತಾರ್ರಿ ನೋಡೇ ಬಿಡಂಬ್ರಿ. ಸಂಜು ಅಂತಾನ್ರಿ ಅವಾಗ ಗೆಲ್ತಾನ, ನಮ್ಮ ಅಣ್ಣ ಅಂತಾನ್ರಿ ಅವಾಗ ಗೆಲ್ತಾನ. ಇವತ್ ಯಾರು ಗೆಲ್ತಾರ ನೋಡೋಣ ಬರ್ರಿ. ಈ ಚಾನಲಿಗೆ ಮತ್ತು ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಹಿಂದ್.
ಒಂದೇ ರೌಂಡ್ ನಮ್ ಸೈಯದನ ನಮ್ ಇಪ್ಪಣ್ಣನ ಅದಾರ ನೋಡಿ ಬರ್ರಿ.
ಸ್ಟಾರ್ಟ್.
ನಾ ಗೆಲ್ತೀನಿ, ನಾ ಗೆಲ್ತೀನಿ, ನಾ ಗೆಲ್ತೀನಿ. ನೋಡು ಬಾ. 1 2 ಸ್ಟಾರ್ಟ್.
ಬಾಲಾಜಿ ಕುರ್ಕುರಿ ಹೊಡಿ ಹೊಡಿ ಬಾಲಾಜಿ. ಹೌದ, ಕಾಶಿ ಟೋಕನ್ಯಾಗ ಕೂಡು ಬಿಟ್ಟಾರ್ರಿ. ವಜ್ಜಿ ವಜ್ಜಿ ಕ್ಯಾಂಡಿಡೇಟ್ ಚುನುಮುರಿ ಚೋಡ ತಿನ್ನಂಗ್ ತಿನ್ನಾಕತ್ತಿದ್ದಾರೆ. ಸಿವಿ ಸಿವಿ ಆಗಿವೆ ಬಾಲಾಜಿ ಕುರ್ಕುರಿ. ನೀವು ಟೇಸ್ಟ್ ಮಾಡಿ ನೋಡ್ರಿ. ಒಂದನೇ ರೌಂಡ್ ಯಾರು ಗೆಲ್ತಾರೆ ಯಾರೆಲ್ಲ ನೋಡೋಣ ಬರ್ರಿ. ಹೌದ, ಚೋಡ ಹೊಡೆದಂಗ ಹೊಡ್ಯಾಕತ್ತಿದ್ದಾರೆ ನಮ್ಮ ಸೈಯದ್ ಅಣ್ಣವರು. ಖಾಲಿ ಆದ್ರೂ ರಿಯಾಕ್ಷನ್ ಮಾಡ್ತಾರ ನೋಡ್ರಿ. ಬಾಯಿ ತೆಗೆದು ತೋರ್ಸ್ಬೇಕು.
ಅನ್ನೇ ರೌಂಡ್ ರೀ, ನಾನು ಮತ್ತೆ ಪರ್ದಿ ಪದೀನ್ರಿ, ನೋಡ್ ಬರ್ರಿ. ನಾ ಗೆಲ್ತಿಲ್ಲ ಈ ಸಲಿ.
ನಾ ಗೆಲ್ತೀನಿ ಲೇ.
ಬೇಗ ಬೇಗ ತಿನ್ಬೇಕು.
ಬೇಗ ಬೇಗ ತಿನ್ನಬೇಕು.
ನೆಕ್ಸ್ಟ್ ಚಾಲೆಂಜ್ ಮಾಡೋರು ಇನ್ನ ಐದಾರ.
ನೆಕ್ಸ್ಟ್ ಅದರ ಮಂದಿ.
ಓ, ಒಮ್ಮೆ ಹೊಡೆದ್ನಪ್ಪ. ಚುರ್ಮುರ್ ತಿನ್ನಾಕತ್ತಾನ್ರಿ ಇವ. ನೋಡು, ಒಮ್ಮೆ ಬಾಯಾಗ ಹಾಕೊಂಡ್ರು.
ಒಮ್ಮೆ ಬಾ ಅಯ್ಯಯ್ಯೋ, ಅರ್ಧಕ್ಕೆ ಅರ್ಧ ತಳ ಚೆಲ್ಲ ಹತ್ತೀನಿ, ಡಿಸ್ಕ್ವಾಲಿಫೈ ಹಾಕಿ ಭಾಳ ಚೆಲ್ಲಿದ್ರ.
ತಳಗ ಚೆಲ್ಲಬಾರ್ದು.
ನೋಡ್ರಿ ಅಟ್ಟು ಚೆಲ್ಲಾನ.
ಈಗ ಚೆಲ್ಲಿ ನೆಕ್ಸ್ಟ್ ಟೈಮ್ ಚೆಲ್ಲಿದ್ರ ಅವರು ಹೊರಗೆ ಹಾಕ್ಬಿಡ್ತೇವಿ. ಅಬ್ಬಾ, ಯಾರು ಗೆಲ್ತಾರ ನೋಡ್ರಿ ಈಗ. ಈ ಸದ್ ನೋಡ್ರಿ, ಈ ಸದ್ ಜಿದ್ದ ಜಿದ್ದಿ ಬಿದ್ದಂಗ ಆಗತ್ತೆ ಮ್ಯಾಚ. ಪ್ರದೀಪ್ ಅವರು.
ಮೂರನೇ ರೌಂಡ್ ನಾನು ಮತ್ತ ಇಮ್ರಾನ್ ಅದೀವಿ, ನೋಡು ಬರ್ರಿ.
ಗೆಲ್ತೀನಿ.
ನಾ ಗೆಲ್ತೀನಿ.
ಬಡ ಬಡ ತಿನ್ನಬೇಕು, ಯಾರು ಗೆಲ್ತಿರ್ ಗೆಲ್ರಿ.
ಹೌದಾ, ನಮ್ ಗಿಡ್ಡ ಫಿಕ್ಸ್ ಆದ್ ನಿಂದ್ರವನ್ರಿ ಅವ ಮಾಡಂಗ.
ತಿನ್ನಕ್ ಆಲಿಕಂದ್ರ ಸರಿಬೇಕು.
ವಾವ್ ವಾವ್ ವಾವ್, ಕ್ಯಾ ಖಾತಿ ಬಾ ಚೊರಂದ ಅನ್ಬೇಕು ರೀ.
ಅವ್ರೇ ಅದಾರ ಚೋಟು ಮೋಟ್ಲು.
ಮೋಟು ಪತ್ಲಾಗ್ಯಾರ್ರಿ ಅವನು ಇಬ್ರು.
ಎರಡು ಕೂಡ ಮೋಟು ಪತ್ತು. ಇವ ದಮ್ಮು ಅದಾನ, ಇವ ತತಲು ಅದಾನ.
ಸಾಕಾದವ್ರು ಸರಿಬೇಕು. ಮತ್ತ ಅದು ಬಡ ಬಡ ತಿಂದು ಮತ್ ಬಾಯಿ ಸುಲ್ಕೋತೀರಿ ಗಿಡ್ಡಿ.
ಗೆಲ್ಲಬೇಕಂದ್ರ ಹರ್ಕೋಬೇಕು ಎಲ್ಲ, ಬಾಯಿ ಎಲ್ಲ ಹರ್ಕೋದ್ರೆ ಗೆಲ್ಲಬೇಕು. ಮತ್ತ ಆಡ ಮತ್ತ ಮ್ಯಾಚ್ ಆಡಿ ತೂತ್ ಕಿತ್ ಒಕ್ಕೊಂದ್ರಿ ಮತ್ತ ಕುರ್ಕುರ್ ತಿಂದ್ ತಿಂದ್ ತಿಂದ್.
ಜಲ್ದಿ ಜಲ್ದಿ.
ಸಾಕಾದವ್ರ ಎದ್ದು ಬರ್ಬೇಕು.
ಅವ
ವಿನರ್ is the Imran. ನಮ್ ಗಿಡ್ಡ ಬರೇ ಸರ್ದ್ ಬಿಡ್ತಾನ್ರಿ, ಉಪಯೋಗ ಇಲ್ರಿ ಅವ. ಬರೇ ಎಲ್ಲಾ ಚಾಲೆಂಜ್ ಸೋಲ್ಕೋತ ಬಂದಾನ್ರಿ ಅವ. ವಿಚಿತ್ರ ಮನುಷ್ಯ ಅದನ್ರಿ ಅವ.
ಅದ್ರೊಳಗ ಸ್ಟಿಂಗ್ ಒಳಗ ಗೆದ್ದ ನೋಡ್ರಿ ಅದು.
ಅದು ಅಪ್ರೂಕ್ ಅದೇ ಗಲ್ಸ್ಯಾನ್ರಿ ಅಣ್ಣ ಗೆಲ್ಬೇಕಂತೇಳಿ.
ಫೈನಲ್ ಸೈಯದನ, ಪ್ರದೀಪನ, ನಮ್ಮ ಇಮ್ರಾನ್ ಅನ್ನ ಅದರ, ನೋಡು ಬರ್ರಿ. 1, 2, 3, ಸ್ಟಾರ್ಟ್!
ಗಾಡಿ ಬಿಡಿ, ಗಾಡಿ ಬಿಡಿ.
ಗಡಿಬಿಡಿ ಬಡಿಗಡಿ ಆರಾಮ್ ಕುಂದ್ರಬೇಕು.
ಇವ ಯಾರು ಎರಡು ದೂರ ನಿಂತಾನ ನೀನ ಇವ.
ನಾ ಗೆಲ್ತೀನ.
ಕ್ಲೋಸ್ ಬರ್ಬೇಕು.
ಅಣ್ಣ, ನಾ ಗೆಲ್ತೀನಿ ಅಣ್ಣ.
1 2 ಸ್ಟಾರ್ಟ್.
ಮತ್ತ ಹರೆ ಹೊಲ್ತ್ ನೋಡ್ರಿ ಅವನಿದು ಕುರುಕುರಿ ಹ್ಯಾಂಗ ಹರಿತ್ ನೋಡ. ಈಗ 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 ನಾ ಗೆಲ್ತೀನಿ.
ನಾ ಗೆಲ್ತೀನಿ.
ನಾ ಗೆಲ್ತೀನಿ.
ಆಗ ಮುಟ್ಟು.
ನೀ ಗೆಲ್ಲೋದ್ ನೋಡಿ ನಾಳು ಕರಿ ಕರಿ.
ನೀ ಗೆಲ್ತೀಯ? ಅಯ್ಯಪ್ಪ, ನಾ ಗೆಲ್ತೀನಿ ನೋಡ್. ನಾ ಯಾಕೆ ಬಿಟ್ಕೊಳ್ಳಿ ಮ್ಯಾಚ್ ಇದು.
ಒಂದ್ಸಲ ಬರ್ದು ಒಮ್ಮೆ ಮ್ಯಾಚ್ ಎಲ್ಲಾಕ. ಹೆಂಗ್ ತಿಂತೀನ? ನಂಗೆ ನೋಡ್ಬೇಡ, ನೀ ತಿನ್ನು. ನಿಂಗೆ ಎಲ್ಲ ಹಂಗ ನಾನು ನೋಡ್ಕೊಡ್ಕೊಂಡು ನೀ ಎಲ್ಲೂ ಇಲ್ಲ. ನಾನು ತಿನ್ನಾಕ್ತೀನಿ. ತಪ್ಪು, ನನ್ನ ಬಾಜು ಕೂತು ನೋಡೇ ಇಲ್ಲ ನೀವು. ಎಲ್ಲ ಹಾಗೆ ಮಾಡ್ಯಾರಪ್ಪ ಇವ. ಏ, ನಾನೇ ಬಡ ಬಡ ತಿಂತೀನಿ ತಡಿ.
ಸುಸಲಾ ಹೊಡೆ ಹೊಡೆ ಆತನ್ರಿ ಅವ.
ಭಾರಿ ಅದಾವ.
ತಿಂದ್ರೆ ಎಲ್ಲ ಭಾರಿ ಇರ್ತಾವ. ಸರಿಯರು ಸರಿಬೇಕು. ಸುಮ್ಕೆ ಒಬ್ಬ ಸರ್.
ತಿನ್ನು ಮಾರ್ರೆ, ಅದೇನ್ ನೋಡ್ತಿ, ತಿನ್ನು. ನಾನೇ ಗತ್ ನಾ ಹೋಗ್ಬಿಡ್ತೀನಿ ನಾನೇ. ಅವ್ರು ಬಿಟ್ಟು ಹೋದ್ರಿ, ನಾನೇ ಗತ್ ನೋಡಿ, ನಾನೇ ಗೆದ್ದಂಗತ್ತ ನೀವೇ ತಿಳ್ಕೊರಿ.
ವಿನರ್ is the ಸೈಯದಣ್ಣ. Hello guys, ಬಾಲಾಜಿ ಚಾಲೆಂಜ್ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹಾಗೂ ನಿಮ್ಮ ದೋಸ್ತರಿಗೆ ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.